ನೋಡ್ತಾ ಇರ್ಬೋದು, ಇವತ್ತು ಗೋಪಿ ಆನೆಗೆ ತೂಕದ ತಾಲೀಮನ್ನ ಮಾಡ್ತಾ ಇದ್ದಾರೆ. ಸುಮಾರು 550 ಕೆಜಿ ಇರುವಂತ ಮರಳಿನ ಮೂಟೆಯನ್ನ ಗೋಪಿ ಆನೆ ಮೇಲೆ ಹೊರಿಸಿ ತಾಲೀಮನ್ನ ಸಹ ಮಾಡ್ತಾ ಇದ್ದಾರೆ. ಹಿಂದ್ಗಡೆ ಲಕ್ಷ್ಮಿ ಆನೆ ಸಹ ಬರ್ತಾ ಇದೆ. ನಂತರದಲ್ಲಿ ಅದ್ಭುತವಾದಂತ ಆನೆ ಧನಂಜಯ. ಸೊ ಧನಂಜಯಗೂ ಕೂಡ ಒಂದ್ ಟೈಮ್ ತೂಕವನ್ನ ಹೊರಿಸುವಂತ ತಾಲೀಮನ್ನ ಮಾಡಿದ್ರು. Abhimanyu ಗೆ ಎಂದಿನಂತೆ ಮಾಡೋದು. ಇನ್ನುಳಿದಂತೆ ಬೇರೆ ಬೇರೆ ಆನೆಗೂ ಕೂಡ ಟ್ರೈನಿಂಗ್ ಅನ್ನ ಕೊಡ್ತಾ ಇರ್ತಾರೆ. ಅನೇಕ ವರ್ಷಗಳಿಂದ ದಸರಾದಲ್ಲಿ ಭಾಗಿಯಾಗ್ತಿರುವುದು ಗೋಪಿ. ಸೊ ಹೀಗಾಗಿ ಗೋಪಿಗೂ ಕೂಡ ಮರಳು ಮೂಟೆ ಟ್ರೈನಿಂಗ್ ಅನ್ನ ಕೊಟ್ಟಿದ್ದಾರೆ. ಇನ್ನುಳಿದಂತೆ ಧನಂಜಯಗೂ ಕೂಡ ಕೊಡ್ತಾರೆ, ಮಹೇಂದ್ರನಿಗೂ ಕೂಡ ಕೊಡ್ತಾರೆ, ಪ್ರಶಾಂತ್ ಆನೆಗೂ ಕೂಡ ಕೊಡ್ತಾರೆ. Abhimanyu ಗೆ ಜಾಸ್ತಿ ಕಾನ್ಸಂಟ್ರೇಟ್, ಯಾಕೆಂದ್ರೆ ಈ ವರ್ಷ Abhimanyu ಅಂಬಾರಿಯನ್ನ ಹೊರ್ತಾನೆ. ಸೊ ಹೀಗಾಗಿ ಆತನಿಗೆ ಜಾಸ್ತಿ ವೆಯ್ಟ್ ಅನ್ನ ಹಾಕಿ ತಾಲೀಮನ್ನ ಮಾಡ್ತಾರೆ. ಇದರ ಜೊತೆಗೆ ಬೇರೆ ಬೇರೆ ಆನೆಗಳಿಗೂ ಕೂಡ ತಾಲೀಮನ್ನ ಮಾಡ್ತಾ ಹೋಗ್ತಾರೆ. ಏಕಲವ್ಯನನ್ನು ಕೂಡ ಗಮನಿಸ್ತಾ ಇರಬಹುದು, ತುಂಬಾ ಚೆನ್ನಾಗಿ ವಾಕಿಂಗ್ ಅನ್ನ ಸಹ ಮಾಡ್ತಾ ಇದ್ದಾರೆ. ರೆಸ್ಪಾನ್ಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಇನ್ನ ಭೀಮಾ ಎಂದಿನಂತೆ ಎಲ್ರಿಗೂ ಕೂಡ ಅಟ್ರಾಕ್ಟಿವ್ ಆಗಿರುವಂತಹ ಆನೆ. ಆತನನ್ನ ನೋಡೋಕು ಕೂಡ ತುಂಬಾ ಜನ ಬೇರೆ ಬೇರೆ ಊರಿನಿಂದ ಕೂಡ ಬರ್ತಾರೆ. ಎಲ್ಲ ಆನೆಗಳು ಕೂಡ ಬೆಳಗ್ಗೆ ಮತ್ತೆ ಸಂಜೆ ವಾಕ್ ಅನ್ನ ಕೂಡ ಮಾಡ್ತವೆ. ಬಹಳಷ್ಟು ಚೆನ್ನಾಗಿರುತ್ತೆ ನೋಡೋಕೆನೆ. ಸುಮಾರು ಮೈಸೂರು ಅರಮನೆಯಿಂದ ಬನ್ನಿ ಮಂಟಪ 5 ಕಿಲೋಮೀಟರ್ ಆಗುತ್ತೆ. ಸೊ 5 ಕಿಲೋಮೀಟರ್ ತನಕ ವಾಕ್ ಅನ್ನು ಸಹ ಮಾಡ್ತವೆ ನಮ್ಮ ಒಂದು ದಸರಾ ಆನೆಗಳು. ತುಂಬಾ ಚೆನ್ನಾಗಿ ಎಲ್ಲ ಆನೆಗಳು ಕೂಡ ವಾಕಿಂಗ್ ನಲ್ಲಿ ಪಾಲ್ಗೊಳ್ಳುತ್ತೆ. ಮಾವುತ ಮತ್ತು ಕಾವಡಿ ಜೊತೆಗೆ ಬೇರೆ ಬೇರೆ ಸಿಬ್ಬಂದಿ ವರ್ಗದವರು, ಡಾಕ್ಟರ್ ಇದ್ದೇ ಇರ್ತಾರೆ, ಮತ್ತೆ ಪೊಲೀಸ್ ಸಿಬ್ಬಂದಿ ವರ್ಗ, ಮತ್ತೆ ಹಿಂದ್ಗಡೆ ಪೊಲೀಸ್ ಜೀಪ್, ಮುಂದ್ಗಡೆ ಪೊಲೀಸ್ ಜೀಪ್, ಮತ್ತೆ ಕೆಳಗಡೆ ಒಂದು ಮ್ಯಾಗ್ನೆಟಿಕ್ ಪೋಲ್ ಪಾಸ್ ಆಗ್ತಾ ಹೋಗುತ್ತೆ. ಏನಾದ್ರೂ ಮಳೆ ಶಾರ್ಪ್ ಐಟಮ್ ಇದ್ರೆ, ಮ್ಯಾಗ್ನೆಟಿಕ್ ಐಟಮ್ ಇದ್ರೆ ಅದು ಕಾಲಿಗೆ ಚುಚ್ಕೋಬಾರ್ದು ಅಂತ ಅದು ಪಾಸ್ ಆಗ್ತಾ ಇರುತ್ತೆ. ಅದು ಎಲ್ಲದನ್ನೂ ಕೂಡ ಸೇಫ್ ಗಾರ್ಡ್ ಮಾಡ್ತಾ ಹೋಗುತ್ತೆ. ಆಗ ಆನೆಗಳ ಕಾಲ್ ಸೇಫ್ ಆಗಿರುತ್ತೆ. ಮತ್ತೆ ಹಿಂದ್ಗಡೆ ಪೊಲೀಸ್ ಮತ್ತೆ ಆಂಬುಲೆನ್ಸ್.